ನಮಸ್ಕಾರ. ನಾನು ಯೋಚನೆ ಮಾಡ್ತಿದ್ದೆ, ಮೂರು ಜನ.
ಆ, ಬಂದ ಎಲ್ರಿಗೂ ಧನ್ಯವಾದಗಳು. ಆಲ್ರೆಡಿ ಹೇಳಿದಂಗೆ cancer care helpline first in India Apollo ಮುಖಾಂತರ ಲಾಂಚ್ ಮಾಡ್ತಾ ಇದ್ದೀವಿ. ಲಾಂಚ್ ಮಾಡೋ ಉದ್ದೇಶ ಆಬ್ವಿಯಸ್ಲಿ ಕ್ಯಾನ್ಸರ್ ಬಗ್ಗೆ ಏನೇ ನಿಮಗೆ ಡೌಟ್ಸ್ ಇದ್ದರೆ, ಏನೇ ವಿಚಾರ ಇದ್ರೂ ತಕ್ಷಣವೇ ನಿಮ್ಗೆ ಏನು ಮಾಡಬೇಕಂತ ಗೊತ್ತಿಲ್ಲದಿದ್ದಾಗ ಇರುವಂತಹ ಹೆಲ್ಪ್ಲೈನ್. ಸೊ ಇದು ಟೋಲ್ ಫ್ರೀ ನಂಬರ್. ಎಸ್ಪೆಷಲಿ ಕ್ಯಾನ್ಸರ್ ಬಗ್ಗಿನ ಸಿಂಪ್ಟಮ್ಸ್ ಬಂದಾಗ, ಕ್ಯಾನ್ಸರ್ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲದೆ ಇದ್ದಾಗ, ಅಥವಾ ಎಲ್ಲಿ ಹೋಗಬೇಕು ಅಂತ ಗೊತ್ತಿಲ್ಲದೆ ಇದ್ದಾಗ, ಯಾವ ಸೆಂಟರ್ಸ್ ಅಪ್ರೋಚ್ ಮಾಡಬೇಕು, ಮುಂದೇನು ಮಾಡಬೇಕು ಅಂತ ಗೊತ್ತಿಲ್ಲದೆ ಇದ್ದಾಗ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡ್ಬೋದು. ಸೊ ನಾನು ಕ್ಯಾನ್ಸರ್ನ ಲಕ್ಷಣ ಇನ್ ಶಾರ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮ್ಮ ದೇಹದಲ್ಲಿ ಬದಲಾವಣೆ, ಯಾವುದೇ ಬದಲಾವಣೆ ಮೂರು ವಾರಕ್ಕಿಂತ ಜಾಸ್ತಿ ಇದ್ದಲ್ಲಿ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಫಸ್ಟು ಕ್ಲಿಯರ್ ಮಾಡ್ಕೊಳ್ಬೇಕು. ಆಬ್ವಿಯಸ್ಲಿ ಕ್ಲಿಯರ್ ಮಾಡ್ಕೊಳ್ಳೋಕ್ಕಾಗೋದು only when you consult oncologist ಅಥವಾ ಕ್ಯಾನ್ಸರ್ನಲ್ಲಿ ಓದಿದ ಡಾಕ್ಟರ್ಸನ್ನು ಕನ್ಸಲ್ಟ್ ಮಾಡಿ, ಸಮಾಲೋಚನೆ ಮಾಡಿ, ಪರೀಕ್ಷೆ ಮಾಡೋದ್ರಿಂದ ಕ್ಯಾನ್ಸರ್ ಇದೆಯಾ ಅಲ್ವಾ ಅಂತ ಆ, ಗೊತ್ತು ಮಾಡೋಕ್ಕಾಗುತ್ತೆ. ಸೊ ಇಂಪಾರ್ಟೆಂಟ್ ಲಕ್ಷಣ ಇರೋದು ದೇಹದಲ್ಲಿ ಯಾವುದೇ ಭಾಗದಲ್ಲಿ ಗಂಟು, ಎಸ್ಪೆಷಲಿ ನೋವು ರಹಿತ ಗಂಟು, ಯಾವುದೇ ಭಾಗದಲ್ಲಿ ತಲೆಯಿಂದ ಕಾಲಿನವರೆಗೆ ಗಂಟು ಮೂರು ವಾರಕ್ಕಿಂತ ಜಾಸ್ತಿ ಇದ್ದಲ್ಲಿ, ಅಥವಾ ಗಾಯ ತಲೆಯಿಂದ ಕಾಲವರೆಗೆ ಗಾಯ ಯಾವುದೇ ಭಾಗದಲ್ಲಿ ಇದ್ದಲ್ಲಿ ಅದು ಮೂರು ವಾರದಲ್ಲಿ ಗುಣ ಆಗ್ತಾ ಇಲ್ಲ, ಅಥವಾ ಯಾವುದೇ ಭಾಗದಿಂದ ರಕ್ತಸ್ರಾವ ಆಗ್ತಾ ಇದೆ, ಉದಾಹರಣೆಗೆ ಬಾಯಿಂದ ರಕ್ತಸ್ರಾವ, ವಾಂತಿಲಿ ರಕ್ತ, ಕಫದಲ್ಲಿ, ಮೋಷನ್ ಮಾಡಬೇಕಿದ್ರೆ ರಕ್ತ, ಯೂರಿನಲ್ಲಿ ರಕ್ತ, ಅಥವಾ ಹೆಂಗಸರಲ್ಲಿ ರಕ್ತ ಸ್- ಹೋಗೋದು, ಮೆನ್ಸ್ಟ್ರಲ್ ಸೈಕಲ್ ಇರೆಗ್ಯುಲಾರಿಟಿ ಇದ್ದಲ್ಲಿ, ಅಥವಾ ಹೊಟ್ಟೆ ನೋವು ಮೂರು ವಾರಕ್ಕಿಂತ ಜಾಸ್ತಿ ಇದೆ, ಜ್ವರ ಮೂರು ವಾರಕ್ಕಿಂತ ಜಾಸ್ತಿ ಇದೆ, ಯಾವುದೇ ಭಾಗದಲ್ಲಿ ನೋವಿದೆ, ಮೂರು ವಾರಕ್ಕಿಂತ ಜಾಸ್ತಿ ಇದೆ, ಹೋಗ್ತಾ ಇಲ್ಲ. ಸೊ ಇದು ಏನೇ ಸಿಂಪ್ಟಮ್ಸ್ ಇದ್ರೂ ಕ್ಯಾನ್ಸರ್ ಇಲ್ಲ ಅಥವಾ ಇದೆ ಅಂತ ಗೊತ್ತಾಗೋದು only if you consult oncologist. So ಇಂಥ ಯಾವುದೇ ಸಮಸ್ಯೆ ಇದರಲ್ಲಿ don't neglect. Toll free number ಇದೆ. ಟೋಲ್ ಫ್ರೀ ನಂಬರಿಗೆ ಕಾಲ್ ಮಾಡಿದ ತಕ್ಷಣ ನೀವು ಯಾವ ಜಾಗದಿಂದ ಮಾತಾಡ್ತಾ ಇರೋದು ಅಂತ ಹೇಳಿದ್ರೆ ಅವ್ರು ನಿಮ್ಮ ನೆಕ್ಸ್ಟ್ ಅಪೋಲೋ ಹಾಸ್ಪಿಟಲ್ ಎಲ್ಲಿದೆ, ಯಾವ ಡಾಕ್ಟರಿಗೆ ಹೋಗಿ ಕನ್ಸಲ್ಟ್ ಮಾಡಬೇಕು ಅಂತ ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ. ಸೊ ದಯವಿಟ್ಟು ಕ್ಯಾನ್ಸರ್ನ ಲಕ್ಷಣ ಇದ್ದಾಗ ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಏಕೆಂದರೆ ಕ್ಯಾನ್ಸರ್ ಅರ್ಲಿ ಸಿಂಪ್ಟಮ್ಸಲ್ಲಿ ಲಕ್ಷಣ ಇದ್ದೇ ಇರುತ್ತೆ. ಕ್ಯಾನ್ಸರ್ ಲಕ್ಷಣ ಇಲ್ಲ ಅಂತ ಇಲ್ಲ, ಕ್ಯಾನ್ಸರ್ ಲಕ್ಷಣ ಇದ್ದೇ ಇರುತ್ತೆ, ನಾವು ನೋಡ್ಕೊಳ್ಳೋದಿರೋದಿಲ್ಲ ಅಷ್ಟೇ. ಸೊ ಕ್ಯಾನ್ಸರ್ ಲಕ್ಷಣ ಇದ್ದಾಗ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ, ಇಮಿಡಿಯೇಟ್ ಆಗಿ ಬಂದು ತೋರಿಸ್ಕೊಳ್ಳಿ. Cancer is curable if it is detected and treated in early stage. Thank you.
The thing is, ಈ ಟೋಲ್ ಫ್ರೀ ನಂಬರ್ ಕೊಡೋ ಉದ್ದೇಶ ಏನು?
ಪೇಷಂಟಿಗೆ ಏನಂದರೆ ಚಿಹ್ನೆ ಪತ್ತೆ ಆಗುತ್ತೆ, ಅವ್ರು ಹಾಸ್ಪಿಟ್ಲಿಗೆ ಬರ್ತಾರೆ, ಡಾಕ್ಟರ್ ರಮ್ಯಾ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಬಟ್ ಅದಕ್ಕಿಂತ ಮುಖ್ಯವಾಗಿ ಏನಂದರೆ, ಯಾರಿಗಾದರೆ ನಾವು ಕ್ಯಾನ್ಸರ್ ಇದೆ ಅಂತ ಪತ್ತೆ ಹಚ್ಚಿದಾಗ, the patient and their family members, they usually go through three phases. One is phase of denial. ಅವರು ಒಪ್ಪೋದೇ ಇಲ್ಲ. ಕ್ಯಾನ್ಸರ್ ಇದೆ ಅಂತ ಹೇಳಿದ ಮೇಲೆ ಆ ಒಪ್ಕೊಳಕ್ಕೆ ಆಗಲ್ಲ, ಮನ್ಸು ನಂಬಲ್ಲ, ಫ್ಯಾಮಿಲಿ ಮೆಂಬರ್ಸ್ಗೂ ನಂಬಲ್ಲ. ಡಾಕ್ಟರ್ ಏನಾದರೂ ಮಿಸ್ಟೇಕ್ ಮಾಡಿರ್ಬೋದು, ಇಲ್ಲ ಟೆಸ್ಟ್ ಏನಾದರೂ ಟ ತಪ್ಪಾಗಿರ್ಬೋದು ಅಂತ. That is a phase of denial. Second phase ಯಾವ್ದು ಹೋಗ್ತಾರೆ? State of confusion or state of dilemma. ಒಂಥರ ಇದ್ರೆ ಇರ್ಬೋದು, ಈಗೇನು ಮಾಡೋದು, ಗೊಂದಲ, ಫುಲ್ ಗೊಂದಲ ತಲೆಯಲ್ಲಿ, ಪೇಷಂಟಲ್ಲೂ ಇಲ್ಲ, ಪೇಷಂಟ್ ಫ್ಯಾಮಿಲಿ ಮೆಂಬರ್ಸಲ್ಲೂ, ಎಲ್ಲದರಲ್ಲಿ ಒಂಥರ ಕನ್ಫ್ಯೂಷನು, ಈಗ ಏನು ಮಾಡೋದು, ಯಾ correct approach. Third is stage of approval, acceptance, ಆಯ್ತಪ್ಪ ಕ್ಯಾನ್ಸರ್ ಇದೆ ಅಂತ. Fourth is ready for to take the steps, treatment ತೊಗೊಳೋದು, ಅದಕ್ಕೆಲ್ಲ ರೆಡಿ ಆಗೋದು, ಅದು ನಾಲ್ಕನೇ ಸ್ಟೇಜು. ಸಿ, ಪೇಷಂಟಿಗೆ ನಾಲ್ಕನೇ ಸ್ಟೇಜ್ ಬಂದಮೇಲೆ ಅವ್ರಿಗೆ ಗೈಡ್ ಮಾಡೋದು ಎಲ್ಲ ಮಾಡೋದು ತುಂಬ ಸುಲಭ. ಬಟ್ ಇದು ಸ್ಟೇಜ್ ಆಫ್ ಡಿನೇಯಲ್ಲು, ಸ್ಟೇಜ್ ಆಫ್ ಕನ್ಫ್ಯೂಷನಲ್ಲಿ ಅವ್ರಿಗೆ ಗೈಡ್ ಮಾಡೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಪೇಷಂಟ್ ಮನೆಯವರೇ, ಫ್ಯಾಮಿಲಿ ಮೆಂಬರ್ಸೇ, ರಿಲೇಟಿವ್ಸ್, ಅವ್ರ ಮನೇಲಿ ಯಾರಿಗಾದರೆ ಕ್ಯಾನ್ಸರ್ ಇರುತ್ತೆ, ಅಥವಾ ಬೇರೆ ಡಾಕ್ಟರ್ ಅವ್ರಿಗೆ ಯಾರಿಗೂ ಆಂಕಾಲಜಿ ಬಗ್ಗೆ ಆ, ಏನು ಮಾಹಿತಿ ಇಲ್ಲ ಕರೆಕ್ಟಾಗಿ, ಬೇರೆ ಡಾಕ್ಟರ್ಸ್, ಬೇರೆ ಡಿಪಾರ್ಟ್ಮೆಂಟ್ ಡಾಕ್ಟರ್ಸು, ಇಲ್ಲ ಹಾಸ್ಪಿಟ್ಲ್ ಸಹಯೋಗಿಗಳು, ಅವರೇ ಮಿಸ್ಲೀಡ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೀಮೊಥೆರಪಿ ಯಾಕೆ, ಸುಮ್ಮ ಸುಮ್ಮನೆ ನೋವಾಗುತ್ತೆ, ಕೂದಲು ಉದುರುತ್ತೆ, ಆ ಥರ ಮಿಸ್ಲೀಡ್ ಎಲ್ಲ ತುಂಬ ಆಗುತ್ತೆ. ಸೊ ಪೇಷಂಟ್ ಆ ಸ್ಟೇಟಲ್ಲಿ, ಕನ್ಫ್ಯೂಷನ್ ಸ್ಟೇಟಲ್ಲಿ ಇದ್ದಾಗ, they are not in a condition to take it the proper decision. This toll free line is there to give what called psychological support and proper guidance, ಯಾರ ಮೂಲಕ ಹೋದರೆ ಹೇಗೆ, ಆ್ಯಂಡ್ ಈ ಈಗ ಸದ್ಯದಲ್ಲಿರೋ ಗೈಡ್ಲೈನ್ಸ್ ಏನು, ಗೈಡ್ಲೈನ್ಸ್ ಪ್ರಕಾರ ಏನು ಮಾಡಬೇಕು, ಟ್ಯೂಮರ್ ಬೋರ್ಡಿಂದು ಇಂಪಾರ್ಟೆನ್ಸ್ ಏನು, ಆ ಥರ ಪೇಷಂಟಿಗೆ ಹಾಗೆ ಪರ್ಸನಲೈಸ್ಡ್ ಮೆಡಿಸಿನ್ ಏನು ಫಾಲೋ ಮಾಡಬೇಕು. ಸರ್ಜರಿ ನಿಜ ಬೇಕಾ ಬೇಡ ಅಂತ ಗೊತ್ತಿರಲ್ಲ. ಸ್ವಲ್ಪ ಡಾಕ್ಟ್ರು ಸರ್ಜರಿ ಬೇಕು ಅಂದಿರ್ತಾರೆ, ಸ್ವಲ್ಪ ಡಾಕ್ಟ್ರು ಸರ್ಜರಿ ಬೇಡ ಅಂದಿರ್ತಾರೆ. ಅಂಥದ್ದು ಕನ್ಫ್ಯೂಷನ್ ತುಂಬ ಇರುತ್ತೆ ಕ್ಯಾನ್ಸರಲ್ಲಿ. So this guy this what call toll free number is helping to give psychological support to the to the patient and also guide them through the proper channel. ಹೇಗೆ ಹೋಗಬೇಕು, ಯಾವ್ದು ಕರೆಕ್ಟ್ ಪೇಷಂಟ್ಗೆ, ಯಾವ್ದು ಒಳ್ಳೇದು, ಫಸ್ಟ್ ಸರ್ಜರಿ ಮಾಡಿದ್ರೆ ಒಳ್ಳೇದಾ, ಫಸ್ಟ್ ರೇಡಿಯೇಷನ್ ಮಾಡಿದ್ರೆ ಒಳ್ಳೇದಾ, ಫಸ್ಟ್ ಕೀಮೊಥೆರಪಿ ಮಾಡಿದ್ರೆ ಒಳ್ಳೇದಾ, ಯಾವ್ದಾದ್ರು ಬೇಕು, ನೆಕ್ಸ್ಟ್ ಫಾಲೋ ಅಪ್ಪಲ್ಲೂ ಹೇಗೆ ಫಾಲೋ ಅಪ್ ಮಾಡಬೇಕು, ಅದೇ ಅದರ ಎಲ್ಲ ಬಗ್ಗೆ ಮಾಹಿತಿ ಕೊಡೋದಲ್ಲಿ this toll free number will help a lot in the patient through the follow up.
Cancer ಬಗ್ಗೆ ಅಂತ.
ಆದ್ರೆ ನನಗೂ ಒಂದು ಹೊಳಿತು. ಯಾಕೆಂದ್ರೆ ಇವರು ಏನು ಇಷ್ಟು ಪ್ರೀತಿಯಿಂದ ಮೇಡಮ್ ಮತ್ತು ಸರ್ ಹೇಳಿದ್ರು, ಕ್ಯಾನ್ಸರ್ ಸ್ಟೇಜಸ್ ಏನು, ಅದು ಬಂದವ್ರ ಮನೆ ಪರಿಸ್ಥಿತಿ ಏನು ಅಂತ ಪುರಂದರದಾಸರು ಒಂದು ಹಾಡಲ್ಲಿ ಹೇಳ್ಬಿಟ್ಟಿದ್ರು. ಯಾಕೆ ನನ್ನ ಮಾತಾಡ್ಸೋ ಹಾಡಾಗ್ಬಿಡ್ಬೋದು. ಏನ್ ಹೇಳಿದಾರೆ ಅವರು? ಕ್ಯಾನ್ಸರ್ಗಾಗೆ ಬರ್ದಿರೋ ಇವರಿಬ್ರು ಹೇಳ್ಬೇಕಾದ್ರೆ ಬಂದಿದ್ದು ಯೋಚನೆ, ಆಗಲೇ ಕಾಯಬೇಕು ಅಂಬುಜಾಕ್ಷ, ಇನ್ನು ಈಗ ನೀನು ಕಾಯ್ದರೇನೋ ಕಾಯದಿದ್ದರೇನಯ್ಯ. ಅವ್ರು ಹೇಳಿದ್ರು ಅರ್ಲಿ ಸ್ಟೇಜಸ್ ಅಲ್ಲಿ ಡಿಟೆಕ್ಷನ್ ಬಹಳ ಇಂಪಾರ್ಟೆಂಟು. ಅಂಡ್ ಸರ್ ಹೇಳಿದ್ರು ಆ ಕನ್ಫ್ಯೂಷನ್ಸ್ನ ಅವಾಯ್ಡ್ ಮಾಡಲಿಕ್ಕೆ ಒಂದು ಅದ್ಭುತವಾದ ಮನಸ್ಸಿಗೆ ಫಸ್ಟ್ ಬೇಕಿರೋದು ಹಂಗಾದ್ರೆ ಗಾಬರಿ ನಿಲ್ಲಿಸಬೇಕು. ಆ ಸೊಲ್ಯೂಷನ್ ಕೊಡೋದಕ್ಕೆ ಒಂದು ಟೋಲ್ ಫ್ರೀ ನಂಬರ್ ಭಾರತದಾದ್ಯಂತ ಮಾಡ್ತಿದ್ದಾರೆ. ಅಪೋಲೋ ಅನ್ನೋದು ಬಹಳ ನಂಬಿಕೆಯನ್ನು ಗಳಿಸಿರುವಂಥ ಒಂದು ಆ, ಆರೋಗ್ಯ ವ್ಯವಸ್ಥೆ. ಅವರು ಇಡೀ ಭಾರತದಾದ್ಯಂತ ಇದು ಮಾಡ್ತಿದ್ದಾರೆ. ಆ್ಯಂಡ್ ಇಡೀ ಭಾರತಕ್ಕೆ ಒಂದು ನಂಬರ್. ಸೊ ಒಂದು ಸಹಾಯ ಹಸ್ತ, ಒಂದು ಧೈರ್ಯ, ಒಂದು ಆಶಾಕಿರಣವಾಗಿದೆ ಹೊಮ್ಮಲಿ. ಈ ಒಂದು ಅದ್ಭುತವಾದ ಯೋಜನೆ ಮತ್ತು ಯೋಚನೆ ಭಾರತದಾದ್ಯಂತ ತಲುಪಲಿ. ಇದರ ಸ ಉಪಯೋಗನ ಇದಕ್ಕೆ ಸಂಬಂಧಪಟ್ಟರು ಎಲ್ಲರೂ ಪ್ರೀತಿಯಿಂದ ಮಾಡ್ಕೊಳ್ಳಿ, ನಂಬಿಕೆಯಿಂದ ಮಾಡ್ಕೊಳ್ಳಿ ಅನ್ನೋದಷ್ಟೇ ನನ್ನ ಒಂದು ಈ ಒಂದು ಸಭೆಗೆ ನನ್ನನ್ನು ಆ, ಅವಕಾಶ ಮಾಡಿಕೊಟ್ಟು ಒಳ್ಳೆ ಕೈಂಕರ್ಯ ಜೊತೆ ಮಾಡಿದ್ದಕ್ಕಾಗಿ ಅಪೋಲೋಗೆ ನಾನು ಆಭಾರಿಯಾಗಿದ್ದೇನೆ ಹಾಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.
Center number initiative. As Doctor Naveen and Doctor Ramya have said, that is one of the very wonderful and great initiative. And this toll-free number will help the citizen across India who have queries regarding cancer or treatment or any kind of a uh,